ಮಹಾಂತ ಗುರೂಜಿಯವರ ಪಾದಗಳಿಗೆ ವಂದಿಸಿ, ಇವತ್ತಿನ ಈ ಇಳಕಲ್ಲಿನ ಎಲ್ಲ ಮಾಧ್ಯಮ ಮೀಡಿಯಾ ಹಾಗೂ ಸೋಷಿಯಲ್ ಮೀಡಿಯಾ ಹಾಗೂ ದೃಶ್ಯ ಮೀಡಿಯಾದವರಿಗೆ.
ಈ ಮಹಾನ್ ಸಹಜ ಈ ಸನ್ನಿಧಿಗೆ ಪಾದ ನಮಸ್ಕರಿಸಿ ಹಾಗೂ ದೃಶ್ಯ ಮಾಧ್ಯಮದವರಿಗೆ ಹಾಗೂ ಎಲ್ಲ ಹಿರಿಯರಿಗೆ, ಯುವಕರಿಗೆ ನಮಸ್ಕರಿಸಿ, ಈ ಒಂಬತ್ತು ಅಗ್ನಿಕುಂಡ ಅತಿರುದ್ರ ಮಹಾಯಜ್ಞ ಹಿರಿಯ ಕುಂಭಮೇಳ ಇಳಕಲ್ಲಲ್ಲಿ ನಡೀತಾ ಇದೆ. ಗುಂಡಿ ಪಾಟಲ್ಲಿ ಹನ್ನೊಂದರಿಂದ ಹದಿನೆಂಟು ತನಕ ಏಳು ದಿನ ನಡೀತಾ ಇದೆ. ಅವಾಗ ನಾವು ಎರಡು ಸಾವಿರದ ಹದಿನೆಂಟರಲ್ಲಿ ಮಾಡಿದ್ವಿ. ಬರೀ ಒಂದೇ ಮಹಾ ಅಗ್ನಿಕುಂಡ ಇತ್ತು, ಒಂಬತ್ತು ಅಗ್ನಿಕುಂಡ. ಅದಕ್ಕೆ ಎಲ್ಲರೂ ಇಳಕಲ್ ಹಾಗೂ ಹುನಗುಂದ ತಾಲೂಕಿನ ಸಮಸ್ತ ಭಕ್ತರು ಬಂದು ಯಜ್ಞದಲ್ಲಿ ಭಾಗಿಯಾಗಿ ಎಲ್ಲರೂ ಆಶೀರ್ವಾದ ಪಡಿಬೇಕು ಅಂತ ಕೇಳ್ಕೊತೀನಿ. ಈ ಎಲ್ಲ ದೇಶದ ಮೂಲೆ ಮೂಲೆ ಕಡೆಯಿಂದ ನಾಗಾ ಸಾಧುಗಳು ಬರ್ತಾರೆ. ಎಷ್ಟೋ ವರ್ಷ ತಪಸ್ಸು ಮಾಡಿರ್ತಾರೆ, ಎಲ್ಲರೂ ಆಶೀರ್ವಾದ ಪಡ್ಕೋಬೇಕು. ಎಲ್ಲರಿಗೂ ಇಳಕಲ್ ಹುನಗುಂದ ಜನರಿಗೆ ಒಳ್ಳೆಯದಾಗಬೇಕು ಅಂತ ಬಯಸಿ ನಾನು ಎರಡು ಮಾತು.
Kanni Mahankali road K E B ಹತ್ತಿರ ಜಿಬಿ ಪಾರ್ಕಲ್ಲಿ ಈ ಕಾರ್ಯಕ್ರಮ ಜರುಗಲಿದ್ದು, ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಪ್ರಿಂಟ್ ಮೀಡಿಯಾ ಹಾಗೂ ಸೋಷಿಯಲ್ ಮಾಧ್ಯಮದವರಿಗೂ ಸ್ವಾಗತ ಬಯಸುತ್ತಾ, ಹಾಗೂ ಈ ಕಾರ್ಯಕ್ರಮದ ಆಗಸ್ಟ್ ಹತ್ತರಿಂದ ಸ್ಟಾರ್ಟ್ ಹನ್ನೊಂದರಿಂದ ಸ್ಟಾರ್ಟ್ ಆಗಿ ಹದಿನೆಂಟನೇ ಹದಿನೆಂಟನೇ ತಾರೀಕು ಮೂರ ಮೂರಕ್ಕೆ ಮುಕ್ತಾಯಗೊಳ್ಳುತ್ತೆ ಪೂರ್ಣಾಹುತಿ. ಆ ಕಾರ್ಯಕ್ರಮದಲ್ಲಿ ಎಲ್ಲ ಹುನಗುಂದ ತಾಲೂಕು ಹಾಗೂ ಇಳಕಲ್ ತಾಲೂಕು ಮಹಾಜನತೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಅದೇ ರೀತಿ ಈ ಕಾರ್ಯಕ್ರಮ ಅಜ್ಜಾರಿಗೆ ಹೇಳಿದಾಗ ಬಂದು ಅಜ್ಜಾರ್ ಭೇಟಿ ಆದಾದ್ಮ್ಯಾಗ ಹೇಳಿದರು, ನೋಡಪ್ಪ ಈಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಕಾರ್ಯಕ್ರಮ ಮಾಡಿದ್ದೀವಿ. ಕಾರ್ಯಕ್ರಮ ಮಾಡಿದಲ್ಲಿ ಸ್ವಲ್ಪ ಇಳಕಲಲ್ಲಿ ಸ್ವಲ್ಪ ರೋಗ ರುಜಿನ ಹಾಗೂ ಈ ವಯಸ್ಸಿದ್ದರು ಆಗ ಈಗ ನೋಡ್ತಾ ಇದ್ದೀರಿ ನೀವು, ಹೆಚ್ಚಿನ ಇತ್ತಿತ್ತಾಗ ಆರೋಗ್ಯ ಭಾಳ ಹುಡುಗರು ಸಣ್ಣ ಹುಡುಗರ ವಯಸ್ಸಿನಲ್ಲಿ ಆರೋಗ್ಯ ಕೆಡೋದು ಹಾಗೂ ಈಗ ವ್ಯಾಪಾರಸ್ಥರು ಏನಪ್ಪ ಅಂದ್ರೆ ಈಗ ಹಿರಿಯರು ಹೇಳಿದರು, ಇವತ್ತು ಮಾಡಿದ ಮ ತಂದೆ ಮಾಡಿದ್ದು ಮಗ ಮಾಡೋಂಗಿಲ್ಲ, ಬದಲಿ ಬದಲಿ ಮಾಡ್ತಾ ಇದ್ದಾರೆ, ಏನಪ್ಪ ಒಂದೇ ಉದ್ಯೋಗದಲ್ಲಿ ಮುಂದುವರಿತಾ ಇಲ್ಲ. ಅದಕ್ಕೋಸ್ಕರ ಈ ಇಳಕಲ್ ಮತ್ತು ಹುನಗುಂದ ತಾಲೂಕು ಎಲ್ಲ ಸಮಸ್ತ ಜನತೆಗೆ ಒಳ್ಳೆಯದಾಗಂತಂದು ಈ ಗುರುಗಳು ಏನಪ್ಪ ಮಹಾಯಜ್ಞ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡು ಯಶಸ್ವಿಗೊಳಿಸ್ಬೇಕಂತಂದು ತಮ್ಮ ಮುಖಾಂತರ ಈ ಸುದ್ದಿಗೋಷ್ಠಿ ಕರೆದು ಪೂಜ್ಯರ ಸಮಕ್ಷಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಹುನಗುಂದ ತಾಲೂಕು ಮತ್ತು ಇಳಕಲ್ ತಾಲೂಕು ಜನತೆಗೆ ಸ್ವಾಗತ ಬಯಸುತ್ತಾ ಈ ಕಾರ್ಯಕ್ರಮ.
ಹೆಚ್ಚಿನಿಂದ ಹೆಚ್ಚಿನ ಪ್ರಮಾಣ ಜನ ಬಂದು ಸೇರಿಸ್ಬೇಕಾ. ಈ ಯಜ್ಞ ಯಾವುದ ಜಾತಿ ಯಾವುದ ಭೇದ ಭಾವ ಈ ಯಜ್ಞ ಮೇಲೆ ಇಲ್ಲ. ಎಲ್ಲರ ಬಂದು ಪುಣ್ಯ ಈ पुण्य में भाग लेना। किसी प्रकार का ऐसा नहीं सोचना है कि देवानंद जी कार्य कर रहे हैं, किसी प्रकार से ऐसा नहीं सोचना है राजू गौड़ा जी काम कर रहे हैं, किसी प्रकार से नहीं सोचना है लक्ष्मण जी काम कर रहे हैं। ये यज्ञ संपूर्ण समाज के कल्याण के लिए काम किया जा रहा है और कहीं ना कहीं ये लोग हमेशा समाज को दिखाते हैं कि मैं आपके लिए ये करूंगा, मैं आपके लिए वो करूंगा, मैं आपके लिए ऐसा करूंगा, मैं आपके लिए वैसा करूंगा। इसलिए हमने इनको पकड़ रखा है कि आप बहुत बातें करते हो, आप सच में समाज के कल्याण के लिए काम करो, तो इसलिए हमने इनको रखा है। बाकी इनके पीछे हर समाज के लोग काम कर रहे हैं। तो आप सभी से आग्रह है कि किसी प्रकार का कोई भेदभाव का शिकार नहीं होइएगा। आप लोग निसंकोच आकर के इस यज्ञ में भाग लीजिएगा। और गंगा में हर कोई स्नान करता है, गंगा सबके कल्याण का चिंतन करती है। इसी के साथ मैं अपने वाणी को विराम देता हूँ। नमः पार्वती पते हर।
ಮಹಾರುದ್ರ ಯಜ್ಞೆಯನ್ನು ಮಾಡಿದಂಥ ಸ್ವಾಮೀಜಿಯವರು ಅವತ್ತಿನ ಒಂದು ಸಂಕಲ್ಪ ಏನಂತಂದ್ರೆ, ಇಳಕಲ್ಲಿನಲ್ಲಿ ಎರಡು ಸಾವಿರ ಹದಿನೆಂಟು ಹದಿನೆ ಹದಿನೆಂಟು ಹತ್ತೊಂಬತ್ತರಲ್ಲಿ ಕರೋನಾವನ್ನು ಜಾಸ್ತಿ ಇತ್ತು. ಆ ಟೈಮ್ನಲ್ಲಿ ನಾವು ಅಜ್ಜ ಅವರಿಗೆ ಹೇಳಿದ್ವಿ, ನಮ್ಮಲ್ಲಿ ಕರೋನಾ ಐತ್ರಿ ಅಂತಂದು. ಇದೇನು ಮಾಡ್ತೀವಿ ವ್ರತ ಯಜ್ಞ ಯಾಗಾದಿಗಳು ಮಾಡೋದ್ರಿಂದ ನಿಮ್ಮ ಕರೋನಾ ಬರೋಲ್ಲ. ಅಕಸ್ಮಾತ್ ನಮ್ಮ ಪೂಜಾ ಮುಗಿದಿಂದ ಒಂದು ಯಾವ್ದಾರ ಕರೋನಾ ನಿಮ್ಮಲ್ಲೇ ಬಂತು ಅಂದ್ರೆ ನಮಗೆ ಸ್ವತಃ ಬಂದು ನೀವು ಪ್ರಶ್ನೆ ಮಾಡ್ಬೋದು ಅಂತ ಹೇಳಿದಾಗ ನಾವೆಲ್ಲರೂ ಸೇರಿ, ಸಮಿತಿಯವರು ಎಲ್ಲ ಊರಿನ ಗಣ್ಯಮಾನ್ಯರು ಸೇರಿ ಅವತ್ತಿನ ದಿವಸ ಮಾಡಿದಂಥ ಯಾಗ ಅತಿ ವಿಜೃಂಭಣೆಯಿಂದ ನಡೆದು ಹಾಗೂ ತಾವು ಅದಕ್ಕೂ ಎಲ್ಲ ಸಾಥ್ ಕೊಟ್ಟು ಒಂದು ಒಳ್ಳೆಯ ರೀತಿಯಿಂದ ನಡೆದೈತೆ. ಅದೇ ರೀತಿಯಾಗಿ ಮಹಾತ್ಮರು ಈ ಸಾರಿ ಕರೆದು ಹೇಳಿದಾಗ ನಾವು ಅವ್ರಿಗೂ ನಮ್ಮ ಇಳಕಲಿನ ಪರಿಸ್ಥಿತಿ ತಿಳಿಸಿದ್ವಿ. ಇಲ್ರಿ, ಈ ಸದ್ಯ ನಮ್ಮ ಯಾವ ವ್ಯವಹಾರಕ್ಕೂ ಸರಿ ಇಲ್ಲ ಅಂತ. ವ್ಯವಹಾರಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ನಾವು ಮಾಡೋದು ಇಳಕಲಿನ ಲೋಕ ಕಲ್ಯಾಣಕ್ಕೆ ಅರ್ಥ, ಲೋಕ ಕಲ್ಯಾಣಾರ್ಥವಾಗಿ ಮಾಡುವಂಥ ಒಂದು ಯಜ್ಞ. ಈ ಯಜ್ಞೆಯನ್ನು ನಾವು ಈ ಸರಿ ಹೋದ ಸತಿ ಒಂದು ಒಂದು ಯಜ್ಞೆಯಿಂದ ಮಾಡಿದ್ವಿ. ಈ ಸರಿ ಒಂಬತ್ತು ಯಜ್ಞಗಳಾಗ್ತಾವ. ನೀವು ಅದ್ರ ಬಗ್ಗೆ ವಿಚಾರ ಮಾಡಬೇಡ್ರಿ. ನೀವು ದೇವರ ಹೆಸರು ತಗೊಂಡು, ಮಹಾದೇವನ ಹೆಸರು ತಗೊಂಡು ಕೇಸಿ ನೀವು ಮುಂದೆ ಹೆಜ್ಜೆ ಇಡಿ ಅಂದಾಗ ನಾವೆಲ್ಲರೂ ದೇವಾನಂದ ಕಾಶಪ್ಪನವರು, ನಾವು, ದೇವರ ಗುಂಡ ಅವರು, ಸರೋಜಿ ಅವರು ಮತ್ತು ಮ್ಯಾಕಮ್ ಅವರು ಮತ್ತು ಇನ್ನಿತರ ಎಲ್ಲ ಗಣ್ಯಮಾನರು, ರಾಜವರು ಎಂಟು ತಾಸು ಹೊರಗಿದ್ರು ಇವತ್ತು ಬಂದರೆ ಅವ್ರ ನಮ್ಮ ಕೂಡ ಈ ಯಜ್ಞ ಮುಗಿಯವರೆಗೆ ಎಲ್ಲರೂ ನಮ್ಮ ಊರಿನ ಥರ ಈ ಒಂದು ಯಜ್ಞದಿಂದ ಹೋದ ಸಾರಿ ಯಜ್ಞ ಮಾಡಿದ್ರು.
ಯಾರು ಏನು ಮನೋಕಾಮನ ಅಂದ್ರೆ ಯಾರು ಮನಸ್ಸಲ್ಲಿ ಏನದು ಒಂದು ಬೇಡಿಕೆ ಇತ್ತು, ತೊಂಬತ್ತೆಂಟು ಪರ್ಸೆಂಟು ಆಗೈತೆ ಅಂತ ಇವತ್ತಿನ ದಿವಸ ನಮ್ಗೆ ಗೊತ್ತೈತಿ. ತಗೊಂಡು ಆ ಒಂದು ಯಜ್ಞೆಯಲ್ಲಿ ಭಾಗಿಯಾಗಿದ್ರು. ಮಕ್ಕಳಿದ್ದವರಿಗೆ ಮಕ್ಕಳಾಗ್ಯಾವ ಮತ್ತು ಆರಾಮಿದ್ದವರಿಗೆ ಆರಾಮಾಗೈತಿ. ಇಂಥ ಒಂದು ಅದ್ಭುತವಾದ ದೇವರ ಅನುಗ್ರಹ ಆಗತ್ತಂದ್ರೆ ನಾವು ಬೇಡ ಅನ್ನಲಿಲ್ಲ. ಅದಕ್ಕೆ ಇಡೀ ಈ ಸತಿಯು ಒಂಬತ್ತು ಯಜ್ಞಕುಂಡ ಅದಾವ. ಆ ಯಜ್ಞಕುಂಡದಲ್ಲಿ ಒಂದು ಯಜ್ಞಕುಂಡಕ್ಕೆ ಹತ್ತು ಜೋಡಿ ವಿವಾಹಿತರು, ಹತ್ತು ಜೋಡಿ ಏಳು ದಿವಸ ಕೂದಬೇಕು. ಹನ್ನೊಂದು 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 ಎಂಟು ಎರಡು ಸಾವಿರದ ಹದಿನೆಂಟು ತನಕ ಹನ್ನೊಂದರಿಂದ ಸ್ಟಾರ್ಟ್ ಆಗುತ್ತಾ. ಹನ್ನೊಂದಕ್ಕೆ ಎಲ್ಲ ಮಹಾತ್ಮರು ಮತ್ತು ಪಂಡಿತರು ಎಲ್ಲರೂ ಬರ್ತಾರ. ಅವತ್ತಿನ ದಿವಸ ಇಡೀ ನಮ್ಮ ಇಳಕಲ್ಲಿನ ಜನಾಂಗ ಹಾಗೂ ಸುತ್ತಮುತ್ತಲಿನ ಜನಾಂಗ ಬೇರೆ ಬೇರೆ ಊರುಗಳಿಂದ ಬಂದು ಅವೆಲ್ಲ ಮಹಾತ್ಮರನ್ನ ಮತ್ತು ಪಂಡಿತರನ್ನ ಅವರ ಅವರ ಒಂದು ಬರುವಿಕೆ ನಾವು ನಾವು ಎಲ್ಲರೂ ಬರಮಾಡಿಕೊಳ್ಳಬೇಕು. ಅದು ಕಳಸದೊಂದಿಗೆ ಒಂದು ಸಾವಿರ ಕ ಸಾವಿರ ಕಳಸ ಅಂತ ಹೇಳಿವಿ ಅಂತ ಹೇಳ್ಯಾರ. ನಿನ್ನೆ ಇಡೀ ಇಳಕಲ್ಲಿನ ಸಮಾಜದಲ್ಲಿ ಎಲ್ಲರೂ ಕರ್ಕೇಸಿ, ಎಲ್ಲ ಅಧ್ಯಕ್ಷರು ಕರ್ಕೇಸಿ ಅವರಿಗೆ ಒಂದು ಮನವಿಯನ್ನು ಮಾಡ್ಕೊಂಡಿವಿ. ನೋಡ್ರಿ, ಈ ಸದ್ಯ ಈ ಈ ರೀತಿ ಐತೆ, ಮತ್ತು ಈ ರೀತಿ ತಾವೆಲ್ಲರೂ ಸಹಾಯ ಸಹಕಾರ ತನುಮನ ಧನದಿಂದ ಸಹಾಯ ಮಾಡಿದ್ರೆ ಒಂದು ಒಳ್ಳೆಯ ಕಾರ್ಯಕ್ರಮ ಆಗೈತೆ ಊರಾಗ. ಅದಕ್ಕೆ ತಾವೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ರಿ ಅಂತ ಹೇಳಿದಾಗ ಆಯ್ತಪ್ಪ, ಅದನ್ನು ಮಾ ಅದನ್ನು ಮಾಡ್ತೀವಿ ಅಂತ ನಿನ್ನೆ ಎಲ್ಲರೂ ಬಂದು ಮತ್ತೆ ಅಲ್ಲಿ ಜಗದ ಮೇಲೆ ಹೋಗಿ ವೀಕ್ಷಣೆ ಮಾಡಿ ಹೋಗ್ಯಾರ. ಅದಕ್ಕೆ ತಮ್ಮ ಒಂದು ಸಹಾಯ ಸಹಕಾರ ಭಾಳ ಬೇಕಾಗತ್ತೆ ನಮ್ಗೆ. ಯಾಕಂದ್ರೆ ನಮ್ಮ ಪ್ರಚಾರ ಆಗ್ಬೇಕಾದ್ರೆ ನಿಮ್ಮ ಮಾಧ್ಯಮದಿಂದ ನಾವೇನು ಮಾಡೋಕೆ ಸಾಧ್ಯ ಇಲ್ಲ. ಭಾಳ ನಾನು ಒಂದು ಐವತ್ತು ಮಂದಿಗೆ ಹೇಳ್ಬೋದು, ದೇ ದೇವಾನಂದ ಒಂದು ನೂರು ಮಂದಿಗೆ ಹೇಳ್ಬೋದು, ರಾಜು ಒಂದು ಐನೂರು ಮಂದಿಗೆ ಹೇಳ್ಬೋದು, ಹಂಗೆ ಇಲ್ಲ. ಅದಕ್ಕೆ ನಿಮ್ಮ ಮಾಧ್ಯಮ ಮಾಧ್ಯಮ ಎಲ್ಲ ಎಲ್ಲರೂ ಮನೆ ಮುಟ್ಟಬೇಕು, ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡಿಬೇಕು. ಈ ಒಂದು ಇವತ್ತಿನ ದಿವಸ ಈ ಒಂದು ಯಜ್ಞ ಮಾಡೋದು ನಮ್ಮ ಊರಿನಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಏನಾರ ಒಂದು ಉದ್ಯೋಗ ಚಾಲು ಆತು ಅಂದ್ರೆ ಹತ್ತು ವರ್ಷ ನಡೀತೈತೆ. ಆ ಹತ್ತು ವರ್ಷದಿಂದ ಮತ್ತೆ ಮುಂದೆ ಅದು ಮತ್ತೆ ಜೀರೋ ಮೈನಸ್ ಬರ್ತದೆ. ಈ ಸದ್ಯ ನಮ್ಮಲ್ಲಿ ಹೆಂಗೈತೆ ಅಂದ್ರೆ ಊರು ದೊಡ್ಡದೈತೆ.
आज हमारे इलकल नगर में महाकुंभ जैसा आयोजन लगने जा रहा है। इस आयोजन को बहुत भव्य और दिव्य बनाने के लिए आप सभी पत्रकार बंधु, जो कि देश के एक न्याय के स्तंभ माने जाते हैं, उन सभी लोगों का स्वागत करता हूं, मैं अभिनंदन करता हूं। आप सभी के माध्यम से पूरे कर्नाटक को एक संदेश देना चाहेंगे कि जो भारत भूमि है ये हमेशा से विश्व कल्याण का चिंतन करता है और हमेशा से विश्व का धरोहर माना जाता है। आज इलकल नगर में विश्व कल्याण के लिए अतिरुद्र महायज्ञ का आयोजन किया जा रहा है। जैसे कि वेदों में, पुराणों में, शास्त्रों में यज्ञ की अनेकों प्रकार की महिमा और अनेकों प्रकार की व्याख्या की गई है। यज्ञ ही जीवन है और जीवन ही यज्ञ है। ये यज्ञ किसी प्रकार का कोई जाति, कोई मजहब, किसी व्यक्ति विशेष के लिए नहीं किया जा रहा है। ये यज्ञ समस्त विश्व के कल्याण के लिए किया जा रहा है। इस यज्ञ से प्रत्येक प्राणी, प्रत्येक पशु पक्षी, अनेकों प्रकार के पर्यावरण जो जगह जगह से लोगों को यह शुद्ध करेगा। आज देख रहे हैं कि विश्व के अंदर अनेकों प्रकार की ईर्ष्या, अनेकों प्रकार के राग द्वेष और हम आपस में लड़ रहे हैं, तनाव का माहौल है। कहीं ना कहीं ये यज्ञ पूरे विश्व में शांति लाएगा, पूरे विश्व के लिए एक ऊर्जा और बहुत सारी प्राकृतिक ऊर्जाओं से ये भरेगा लोगों को। जैसे कि इलकल नगर के लिए बहुत सौभाग्य की बात है कि गंगा स्वयं हमारे इलकल नगर में चल के आ रही है। जैसे कि हमने देखा अभी इस साल के जनवरी में उत्तर प्रदेश के प्रयागराज में लाखों सन्यासी थे और उनका दर्शन करने के लिए देश के नहीं विदेश में भी लोग आकर के इस आयोजन में भाग लिए। आज हमारे इलकल नगर में भारत देश के तमाम तीर्थ स्थानों से आकर के साधु संत इस आयोजन में भाग लेंगे। साथ ही साथ कहना चाहूँगा कि अधिक से अधिक संख्या में इस यज्ञ में लोग आएँ और अपने जीवन को कल्याणमय बनाएं। इस यज्ञ के अंदर पाँच लाख रुद्राक्ष रखा गया है जो निःशुल्क लोगों को वितरण किया जाएगा। उस रुद्राक्ष से हमें क्या फल प्राप्त होगा, जैसे कि अभी लक्ष्मण जी ने कहा कि पिछले वर्ष जब हम यज्ञ कर रहे थे तो अनेकों लोगों को पुत्र नहीं थे, अनेकों लोगों के जीवन में शांति नहीं थी, अनेकों लोगों के जीवन में अनेकों प्रकार की दुख समस्याएं था। उसी प्रकार से रुद्राक्ष जो है नेपाल से लाया जा रहा है और इसको अनेकों प्रकार की सिद्धियों से सिद्ध करके सभी भक्तों को निःशुल्क दिया जाएगा। इसका कोई रेट नहीं है कि हमें पैसा देना पड़ेगा, किसी प्रकार का दुख तकलीफ उठाना पड़ेगा। साधारण से साधारण व्यक्ति इस रुद्राक्ष को लेकर के धारण कर सकता है और जो भी व्यक्ति इस रुद्राक्ष को धारण करेगा उसके जीवन में कोई भी समस्या चल रही हो, कोई भी कष्ट चल रहा हो, भगवान उसको उस रुद्राक्ष को धारण करने मात्र से उसके जीवन में अनेकों प्रकार की सुख शांति लाएंगे। इस यज्ञ में।